ಕಲ್ಯಾಣ ಕರ್ನಾಟಕ ಮಂದಿಗೆ ಗುಡ್ ನ್ಯೂಸ್. ಬೆಂಗಳೂರಿಗೆ ಮತ್ತೊಂದು ನೇರ ರೈಲು ಸೇವೆ, ಬರೋಬ್ಬರಿ ನಾಲ್ಕು ಜಿಲ್ಲೆಗೆ ಅನುಕೂಲ. ಎಸ್, ಕಲ್ಯಾಣ ಕರ್ನಾಟಕ ಜನರಿಗೆ ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಮತ್ತೊಂದು ಗುಡ್ ನ್ಯೂಸ್ ನೀಡಿದ್ದಾರೆ. ರೈಲು ಯೋಜನೆಗಳಿಗೆ ಹೆಚ್ಚು ಆದ್ಯತೆ ನೀಡುತ್ತಿರುವ ವಿ ಸೋಮಣ್ಣ ಅವರು ರಾಜ್ಯಕ್ಕೆ ಹೊಸ ಹೊಸ ಯೋಜನೆಗಳನ್ನ ಹೊತ್ತು ತರುತ್ತಿದ್ದಾರೆ. ಈ ಹಿಂದೆ ಕರ್ನಾಟಕಕ್ಕೆ ಎರಡು ಹೊಸ ರೈಲು ಮಾರ್ಗಗಳನ್ನ ಘೋಷಣೆ ಮಾಡಿದ್ರು. ಇದರ ಬೆನ್ನಲ್ಲೇ ಈಗ ಕಲ್ಯಾಣ ಕರ್ನಾಟಕ ಮಂದಿಗೆ ಅನುಕೂಲವಾಗಲೆಂದು ಮತ್ತೊಂದು ರೈಲು ಸಂಚಾರವನ್ನ ಹೊತ್ತು ತಂದಿದ್ದಾರೆ. ಈ ರೈಲು ಓಡಾಟದಿಂದ ಬರೋಬ್ಬರಿ ನಾಲ್ಕು ಜಿಲ್ಲೆಯ ಜನರಿಗೆ ಅನುಕೂಲವಾಗಲಿದೆ. ಬೆಂಗಳೂರಿಗೆ ಮತ್ತೊಂದು ನೇರ ರೈಲು ಓಡಿಸುವುದಾಗಿ ಘೋಷಣೆ ಮಾಡಿದ್ದಾರೆ. ಇದರಿಂದ ಕಲ್ಯಾಣ ಕರ್ನಾಟಕದಿಂದ ಬೆಂಗಳೂರಿಗೆ ಬರುವವರಿಗೆ ಇನ್ನಷ್ಟು ಈಸಿಯಾಗಲಿದೆ. ಹಾಗಾದ್ರೆ ಏನಿದು ಹೊಸ ರೈಲು ವಿಸ್ತರಣೆ? ಎಲ್ಲಿಂದ ಎಲ್ಲಿಗೆ ರೈಲು ಓಡಲಿದೆ? ಯಾವ್ಯಾವ ಜಿಲ್ಲೆಯ ಜನರಿಗೆ ಅನುಕೂಲ ಆಗಲಿದೆ? ನೋಡ್ಕೊಂಡು ಬರೋಣ ಬನ್ನಿ. ಹೌದು, ವಿ ಸೋಮಣ್ಣ ಅವರು ರೈಲ್ವೆ ಖಾತೆ ವಹಿಸಿಕೊಂಡ ಮೇಲೆ ಕರ್ನಾಟಕಕ್ಕೆ ಸಾಕಷ್ಟು ಯೋಜನೆಗಳನ್ನ ಜಾರಿಗೆ ತತ್ತಿದ್ದಾರೆ. ಮೊನ್ನೆಯಷ್ಟೇ ರಾಜ್ಯಕ್ಕೆ ಎರಡು ಹೊಸ ಮಾರ್ಗಗಳನ್ನ ಘೋಷಣೆ ಮಾಡಿ ಸ್ಥಳ ಸಮೀಕ್ಷೆಗೂ ಕೂಡ ರೈಲ್ವೆ ಬೋರ್ಡ್ ಒಪ್ಪಿಗೆಯನ್ನ ನೀಡಿದೆ. ಇನ್ನು ರಾಜ್ಯದ ಐದು ರೈಲು ನಿಲ್ದಾಣಗಳನ್ನ ಅಮೃತ್ ಭಾರತ್ ಯೋಜನೆಯಡಿ ಅಭಿವೃದ್ಧಿಪಡಿಸಲಾಗಿದೆ. ಹೀಗೆ ರೈಲು ಯೋಜನೆಗಳನ್ನ ಅಭಿವೃದ್ಧಿಪಡಿಸುವತ್ತ ವಿ ಸೋಮಣ್ಣ ನಡೀತಾ ಇದ್ದಾರೆ. ಈಗ ಬೆಂಗಳೂರಿಗೆ ಮತ್ತೊಂದು ನೇರ ರೈಲು ಓಡಿಸುವುದಾಗಿ ಘೋಷಣೆ ಮಾಡಿದ್ದಾರೆ. ಅದರಂತೆ ಕೆಎಸ್ಆರ್ ಬೆಂಗಳೂರು ಹುಬ್ಬಳ್ಳಿ ಎಕ್ಸ್ಪ್ರೆಸ್ ಅನ್ನ ಸಿಂಧನೂರಿಗೆ ವಿಸ್ತರಣೆ ಮಾಡಲಾಗಿದೆ. ಬೆಂಗಳೂರಿನಿಂದ ಸಿಂಧನೂರಿಗೆ ನೇರ ರೈಲು ಸಂಪರ್ಕ ಕಲ್ಪಿಸಲಾಗಿದೆ. ಇದರಿಂದ ಪ್ರಯಾಣಿಕರಿಗೆ ಅನುಕೂಲವಾಗಲಿದೆ. ಅಲ್ಲದೆ ಗೋರೆಬಾಳ್ ರೈಲು ನಿಲ್ದಾಣದಲ್ಲಿ ಮೂರು ರೈಲುಗಳ ನಿಲುಗಡೆಗೆ ಅನುಮತಿ ನೀಡಲಾಗಿದ್ದು, ಇದು ಪ್ರಯಾಣಿಕರಿಗೆ ಮತ್ತಷ್ಟು ಸಹಕಾರಿಯಾಗಲಿದೆ ಅಂತ ಸಚಿವ ಸೋಮಣ್ಣ ಅವರು ತಿಳಿಸಿದ್ದಾರೆ. ಈ ಮೊದಲು ಬೆಂಗಳೂರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನಿಲ್ದಾಣದಿಂದ ರಾತ್ರಿ ಹನ್ನೆರಡು ಹದಿನೈದಕ್ಕೆ ಹೊರಡುತ್ತಿದ್ದಂತಹ ಈ ರೈಲು ಬೆಳಗ್ಗೆ ಹುಬ್ಬಳ್ಳಿ ತಲುಪಿ ಆ ಬಳಿಕ ಮಧ್ಯಾಹ್ನ ಸಿಂಧನೂರು ತಲುಪಿ ಕೊನೆಯಾಗ್ತಾ ಇತ್ತು. ಇನ್ನು ಸಿಂಧನೂರಿನಿಂದ ಮಧ್ಯಾಹ್ನ ಆರಂಭವಾಗುವ ರೈಲು ಹುಬ್ಬಳ್ಳಿ ಮಾರ್ಗವಾಗಿ ಮರುದಿನ ಬೆಳಗಿನ ಜಾವ ಬೆಂಗಳೂರಿಗೆ ಸೇರಲಿದೆ. ಈ ಬಗ್ಗೆ ಟ್ವೀಟ್ ಮಾಡಿರುವ ಸಚಿವ ವಿ ಸೋಮಣ್ಣ, ಕಲ್ಯಾಣ ಕರ್ನಾಟಕಕ್ಕೆ ಸಂಪರ್ಕ ಸುಧಾರಣೆ, ಬೆಂಗಳೂರು ಹುಬ್ಬಳ್ಳಿ ಎಕ್ಸ್ಪ್ರೆಸ್ ಸಿಂಧನೂರಿಗೆ ವಿಸ್ತರಣೆಯು ಬೆಂಗಳೂರಿಗೆ ಮತ್ತೊಂದು ನೇರ ರೈಲು ಸಂಪರ್ಕವನ್ನ ನೀಡುತ್ತೆ. ಇದು ಪ್ರಯಾಣವನ್ನ ಗಮನಾರ್ಹವಾಗಿ ಸುಗಮಗೊಳಿಸುತ್ತೆ. ಕಲ್ಯಾಣ ಕರ್ನಾಟಕ ಭಾಗದ ಹಲವು ಪ್ರಯಾಣಿಕರಿಗೆ ಸಂಪರ್ಕವನ್ನ ಸುಧಾರಿಸುತ್ತೆ. ಹೆಚ್ಚುವರಿಯಾಗಿ ಗೋರೆಬಾಳ್ ರೈಲು ನಿಲ್ದಾಣದಲ್ಲಿ ಮೂರು ರೈಲುಗಳು ನಿಲುಗಡೆಗೆ ಅನುಮೋದನೆ ಸಿಕ್ಕಿದ್ದು, ದೈನಂದಿನ ಸಾಕಷ್ಟು ಪ್ರಯಾಣಿಕರಿಗೆ ಮತ್ತಷ್ಟು ಪ್ರಯೋಜನವಾಗಲಿದೆ. ರೈಲು ಪ್ರಯಾಣವನ್ನ ಹೆಚ್ಚು ಅನುಕೂಲಕರ ಮಾಡಲು ನಾವು ಬದ್ಧರಾಗಿದ್ದೇವೆ ಅಂತ ತಿಳಿಸಿದ್ದಾರೆ. ನಾಲ್ಕು ಜಿಲ್ಲೆಯ ಜನರಿಗೆ ಅನುಕೂಲ.
ಹೌದು, ಸದ್ಯ ಬೆಂಗಳೂರು ಸಿಂಧನೂರು ರೈಲು ಸೇವೆ ವಿಸ್ತರಣೆಯಿಂದ ರಾಯಚೂರು, ಕೊಪ್ಪಳ, ಗದಗ ಹಾಗೂ ವಿಜಯನಗರ ಜಿಲ್ಲೆಯ ಜನರಿಗೆ ಅನುಕೂಲವಾಗಲಿದೆ. ಈ ಜಿಲ್ಲೆಗಳ ಹಲವು ರೈಲು ನಿಲ್ದಾಣಗಳಲ್ಲಿ ರೈಲು ನಿಲುಗಡೆಯಾಗಲಿದ್ದು, ಅಲ್ಲಿನ ಜನ ಬೆಂಗಳೂರಿಗೆ ಸಂಚರಿಸಲು ಮತ್ತೊಂದು ನೇರ ರೈಲು ಸಿಕ್ಕಂತಾಗಿದೆ. ಈ ಬಗ್ಗೆ ಕಲ್ಯಾಣ ಕರ್ನಾಟಕ ಮಂದಿ ಕೂಡ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ರಾಜ್ಯದ ಐದು ಅಮೃತ್ ಭಾರತ್ ರೈಲು ನಿಲ್ದಾಣ ರೆಡಿ. ಹೌದು, ಕರ್ನಾಟಕದಲ್ಲಿ ಐದು ರೈಲು ನಿಲ್ದಾಣಗಳನ್ನು ಅಮೃತ್ ಭಾರತ್ ಯೋಜನೆಯಡಿ ಅಭಿವೃದ್ಧಿಪಡಿಸಲಾಗಿದೆ. ಒಟ್ಟು ನೂರ ಮೂರು ಅಮೃತ ನಿಲ್ದಾಣಗಳ ಪೈಕಿ ಕರ್ನಾಟಕದ ಐದು ನಿಲ್ದಾಣಗಳು ಜಗಮಗಿಸಲಿವೆ. ಆ ಪೈಕಿ ಹುಲಿಗೆಕೊಪ್ಪಳದ ಮುನಿರಾಬಾದ್ ರೈಲು ನಿಲ್ದಾಣ, ಬಾಗಲಕೋಟೆ ರೈಲು ನಿಲ್ದಾಣ, ಗದಗ ಜಂಕ್ಷನ್ ರೈಲು ನಿಲ್ದಾಣ, ಗೋಕಾಕ್ ರಸ್ತೆ ರೈಲು ನಿಲ್ದಾಣ, ಬೆಳಗಾವಿ, ಧಾರವಾಡ ರೈಲು ನಿಲ್ದಾಣ ಈ ಐದು ನಿಲ್ದಾಣಗಳನ್ನು ಅಭಿವೃದ್ಧಿಪಡಿಸಲಾಗಿದೆ. ಇಲ್ಲಿ ಏನೇನು ವ್ಯವಸ್ಥೆ ಇರುತ್ತೆ ಅಂತ ಅಂದರೆ, ವಿಶಾಲವಾದ ಕಲಾತ್ಮಕವಾಗಿ ವಿನ್ಯಾಸಗೊಳಿಸಲಾಗಿದೆ. ಪಾರ್ಕಿಂಗ್ ಹೊಂದಿರುವ ಆಧುನಿಕ ಕಟ್ಟಡ ಇರುತ್ತೆ. ಹೊಸ ಶೆಲ್ಟರ್ಗಳು, ಶೌಚಾಲಯ ಬ್ಲಾಕ್ಗಳು ಇರಲಿವೆ. ದಿವ್ಯಾಂಗ ಸ್ನೇಹಿ ಸೌಲಭ್ಯಗಳು, ಸುಧಾರಿತ ಸೂಚನಾ ಫಲಕಗಳು ಮತ್ತು ಹನ್ನೆರಡು ಮೀಟರ್ ಅಗಲದ ಪಾದಚಾರಿ ಸೇತುವೆಗಳು ಇರಲಿದೆ. ಆನಂತರ ಲಿಫ್ಟ್ ಟು ಎಸ್ಕಲೇಟರ್ ಸೇವೆ ಕೂಡ ಇರಲಿದೆ. ಹೀಗೆ ಎಲ್ಲವೂ ಪ್ರಯಾಣಿಕರ ಸ್ನೇಹಿಯಾಗಿ ಆಧುನಿಕತೆಯ ಟಚ್ ಕೊಡಲಾಗಿದೆ. ಒಟ್ಟಿನಲ್ಲಿ ರಾಜ್ಯಕ್ಕೆ ರೈಲ್ವೆ ಯೋಜನೆಗಳು ಹರಿದು ಬರ್ತಾ ಇವೆ. ಪ್ರಯಾಣಿಕರಿಗೆ ಅನುಕೂಲವಾಗಲೆಂದು ವಿ ಸೋಮಣ್ಣ ಅವರು ಪಣ ತೊಟ್ಟಿದ್ದು ಒಂದೊಂದೇ ಹೊಸ ಯೋಜನೆಗಳನ್ನು ಜಾರಿಗೆ ತರ್ತಿದ್ದಾರೆ. ಈಗ ಬೆಂಗಳೂರಿನಿಂದ ನೇರ ಸಿಂಧನೂರಿಗೆ ರೈಲು ಓಡಾಟ ವಿಸ್ತರಣೆ ಮಾಡಿದ್ದು ಕಲ್ಯಾಣ ಕರ್ನಾಟಕ ಮಂದಿಗಂತೂ.